ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅವರೆಕಾಳು ಸೊಪ್ಪು ಸಾರು ಮಾಡೋದು. ಏನೇನು ಬೇಕು ನೋಡ್ಕೊಳ್ಳಿ ಸಾಮಗ್ರಿಗಳು. ನೋಡಿ, ಒಂದು 3 ಟೊಮೊಟೊ, ಒಂದು ಸ್ಪೂನ್ ಜೀರಿಗೆ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 10 ಎಸಳು ಬೆಳ್ಳುಳ್ಳಿ, ಒಂದು 2 ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿ. ಫ್ರೆಂಡ್ಸ್, ಇದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಅವರೆಕಾಳು ಒಂದು ಹಾಫ್ kg ಅಷ್ಟಿದೆ. ಮತ್ತು ಫ್ರೆಂಡ್ಸ್ ನೋಡಿ, ಸೊಪ್ಪು ಮತ್ತು ಒಂದು 3 ಥರ ಮಿಕ್ಸ್ ತೊಗೊಂಡಿದ್ದೀನಿ. ಪಾಲಕ್ಕು, ದಂಟಿನ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಇದು 3 ಮಿಕ್ಸ್ ಇದೆ. ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಬನ್ನಿ ಅವರೆಕಾಳು ಸೊಪ್ಪು ಸಾರು ಮಾಡೋದು ತೋರಿಸ್ತೀನಿ. ನೋಡಿ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಇದಕ್ಕೆ ಅವರೆಕಾಳು ಹಾಕ್ಕೊಳ್ಳೋಣ. ನೋಡಿ, ಅವರೆಕಾಳು ಹಾಕಿದ್ದೀನಿ. ಈಗ ಸೊಪ್ಪೇನಿದೆಯಲ್ಲ, ಸೊಪ್ಪು ಹಾಕ್ಕೊಳ್ಳೋಣ ಬನ್ನಿ. ನೋಡಿ, 2 ಗ್ಲಾಸ್ ನೀರು ಮತ್ತು ಅವರೆಕಾಳು ಸೊಪ್ಪು ಎಲ್ಲ ಹಾಕಿದ್ದೀನಿ. ಇದೊಂದು 3 ವಿಸಿಲ್ ಕೂಗಿಸ್ಕೊಳ್ಳೋಣ ಬನ್ನಿ. ನೋಡಿ, ಬಾಣಲಿ ಇಕ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದೇನೇನು ಇದೆಯಲ್ಲ ಇದೆಲ್ಲ ಹುರ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈರುಳ್ಳಿ ಹಾಕ್ಕೊಳ್ಳೋಣ, ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುರ್ಕೊಂಡು ಮಾಡೋಣ, ಚೆನ್ನಾಗಿರುತ್ತೆ. ಹುರ್ಕೊಂಡು ಸ್ವಲ್ಪ ಇದು ಹುರಿಲಿ, ಹುರಿದ್ಬಿಟ್ಟು ನೋಡಿ, ಇದು ಅವರೆಕಾಳು ಸೊಪ್ಪೆಲ್ಲ ಕುಕ್ಕರಲ್ಲಿದೆ. ಅದು ಕೂಗಷ್ಟರಲ್ಲಿ ಇದು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಫ್ರೈ ಆಗಿದೆ ಸ್ವಲ್ಪ, ಹಿಂಗೆ ಹುರ್ಕೊಂಡಿದ್ದೀನಿ ಚೆನ್ನಾಗಿ. ಇದು ಸ್ವಲ್ಪ ತಣ್ಣಗಾಗಿ ಬಿಡೋಣ, ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಬನ್ನಿ. ನೋಡಿ, 2 ಕೂಗಿಸ್ಕೊಂಡಿದ್ದೀನಿ. ಈ ಸೊಪ್ಪೇನಿದೆ ಅದು ಎತ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಕಾಳು ಹಂಗೆ ಇರಲಿ. ನೋಡಿ, ಆವಾಗಲೇ ಹುರ್ಕೊಂಡಿದ್ದ ಎಣ್ಣೆಲಿ ಅದು ರುಬ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡಿದ್ದೀನಿ, ರುಬ್ಕೊಳ್ಳೋಣ ಬನ್ನಿ. ನೋಡಿ, ಸ್ವಲ್ಪ ರುಬ್ಕೊಂಡಿದ್ದೀನಿ. ಇವಾಗ ಇದು ಸೊಪ್ಪು ಎತ್ಕೊಂಡಿದ್ದೀವಲ್ಲ, ಇದು ಕೂಲಾಗಿದೆ, ಇದು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಸ್ವಲ್ಪ ರುಬ್ಬಿಟ್ರೆ ಆಯಿತು, ಒಗ್ಗರಣೆ ಹಾಕೋದು ಅಷ್ಟೆ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಂದು 1/4 ಸ್ಪೂನ್ ಅಷ್ಟು. ಸಿಡಿತಾ ಇದೆ. ಈರುಳ್ಳಿ ಹಾಕೊಳ್ಳೋಣ ಇವಾಗ. ಅದು ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ.
ನೋಡಿ, ರುಬ್ಬಿರೋ ಮಸಾಲ ಹಾಕ್ತಾಯಿದ್ದೀನಿ. ಎಲ್ಲ ಕ್ಲೀನಾಗಿ ಹಾಕಿದ್ದೀನಿ ನೋಡಿ. ನೋಡಿ, ಇದು ಬೇಯಿಸ್ಕೊಂಡಿದ್ದೀವಲ್ಲ ಕಾಳು ನೀರು, ಇದು ಹಾಕೊಳ್ಳೋಣ ಕುಕ್ಕರ್ಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ ಹಿಂಗೆ. ಇವಾಗ ಆಗಿದೆ. ಮುದ್ದೆ ಜೊತೆ ಊಟ ಮಾಡೋಣ ಬನ್ನಿ. ಎರಡು ಎರಡು ಮುದ್ದೆ ಊಟ ಮಾಡ್ಬೋದು ಈ ಥರ ಸಾಂಬಾರು ಮಾಡಿದ್ರೆ. ಸೂಪರಾಗಿರುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಮನೇಲೆಲ್ಲ ಇದೇ ಥರ ಮಾಡೋದು ಸೊಪ್ಪು ಸಾರು. ನಾನು ನಿಮ್ಗೆ ಒಂದ್ಸಲ ತೋರ್ಸೋಣ ಅಂತ ತೋರಿಸಿದ್ದೀನಿ. ನೋಡಿ, ಒಂದ್ಸಲ ಟ್ರೈ ಮಾಡಿ, ಎಲ್ಲರೂ ಊಟ ಮಾಡಿ ಹೊಟ್ಟೆ ತುಂಬ, ಎಲ್ಲರೂ ಚೆನ್ನಾಗಿರಿ. Thank you for watching, friends.